ಹಾಯ್ ನಮಸ್ತೆ friends, welcome to VLS truck vlogs. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಎದ್ದೀವಿ, ಮೇಸ್ತ್ರಿ ಎಲ್ಲ ಬಂದಾರ, ಏನೇನು ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಬ್ರೌನ್ ಕಲರ್ ಹೊಡಿಬೇಕು ಅಂತ ಫೂಟ್, ಅದಕ್ಕೋಸ್ಕರ ಇವಾಗೆಲ್ಲ ಡಿಜಿಟ್ ಪಟ್ಟಿ ಹಚ್ತಾ ಇದ್ದಾರೆ ಮೇಸ್ತ್ರಿ ಅದ.
आधा पास रंग लगेगा तो नहीं होएगा। पेंटर अभी अभी पेंटर,
ಹಾಂ, ಏ ಪೇಂಟರ್, ಹಾಂ ಏ ಪೇಂಟರ್, ये ಟೈರ್ ವಾಲ, ವೈರ್ಮ್ಯಾನ್.
ये टायर वाला, ये वायरमैन।
ಫ್ರೆಂಡ್ಸ್ ಇವಾಗ ಈ ಥರ ಟೇಪ್ ಅನ್ಸ್ತದೆ ನೋಡಿಲ್ಲ, ಈ ಕೆಳಗಡೆ ಕಲರ್ ಬೇರೆ ಅಲ್ಲ, ಇದಕ್ಕೆ ಮಿಕ್ಸ್ ಆಗ್ಬಿಡ್ತದೆ ಅಂತಂದು ಈ ಥರ ಟೇಪ್ ಎಲ್ಲ ಅಂಟಿಸ್ತಾರೆ. ಈ ಥರ ಟೇಪ್ ಅಂಟಿಸಿ ಪೇಂಟ್ ಹೊಡೆದ್ರೆ ಅಂದ್ರೆ ಎಷ್ಟು ಅಂಟಿಸಿರ್ತಾರಲ್ಲ ಅಷ್ಟು ಪೇಂಟ್ ಕುಂತಿರ್ತೈತೆ ಕರೆಕ್ಟಾಗಿ. ಇಲ್ಲಿ ಕುಂತಾರೆ ಈ ಗಾಡಿಗೆ ಈ ಥರ ಲೈನಿಂಗ್. ಫಸ್ಟಿಗೆ ಈ ಥರ ಟೇಪ್ ಎಲ್ಲ ಅಂಟಿಸ್ತಾರೆ ನೋಡಿ, ಈ ಲೈನಿಂಗ್ ಅಂಟಿಸಾರಲ್ಲ, ಇದ್ರ ಮ್ಯಾಗ ಪೇಪರ್ ಅಂಟಿಸ್ತಾರೆ ಒಳಗೆ ಮ್ಯಾಗ ಕಡೆ, ಅಂದರೆ ಪೇಂಟ್ ಎಲ್ಲ ಮ್ಯಾಗ ಸಿಡಿಬಾರ್ದಲ್ಲ, ಅದಕ್ಕೋಸ್ಕರ. ನಿನ್ನೆಕ್ಕಿಂತ ಇವತ್ತು ಸ್ವಲ್ಪ ಕಲರ್ ಗಾಡಿದು ಡಿಫ್ರೆಂಟ್ ಕಾಣತೈತೆ, ಅಂದ್ರೆ ಶೈನಿಂಗ್ ಜಾಸ್ತಿ ಶೈನಿಂಗ್ ಕಾಣ್ತದೆ ನೋಡ್ರಿ. ಕಲರ್ ಹೆಂಗೆ ಆರುತ್ತಲ್ಲ ಒಣಗುತ್ತಲ್ಲ ಆ ಥರ ಜಾಸ್ತಿ ಕಲರ್ ಡಿಫ್ರೆಂಟ್ ಆಗುತ್ತೆ. ಪೇಪರೆಲ್ಲ ಅಂಟಿಸಿದ್ವಿ ಇವಾಗ ಇಬ್ಬರು ಕೊಟ್ಕೊಂಡು, ಯಾಕೆ ಒಬ್ಬನ ಅದನ, ಅದಕ್ಕೋಸ್ಕರ ನಾವು ಸ್ವಲ್ಪ ಅವ್ನ ಹೆಲ್ಪ್ ಆಗ್ಬೇಕಂತಂದು ಪೂರ ಪೇಪರೆಲ್ಲ ಫಿನಿಶಿಂಗ್ ಮಾಡೋದು. ಇನ್ನು ಪೇಂಟ್ ಅಂತ ತೊಗೊಂಬರ್ತಾನ, ಪೇಂಟ್ ತೊಗೊಂಬಂದು ಹೊಡ್ತಾ ಹೊಡೆದ್ಬಿಟ್ರೆ ನೆಕ್ಸ್ಟ್ ಆಗಬಿಡು. ಮೇಸ್ತ್ರಿಯವರು ಪೇಂಟ್ ತೊಗೊಂಬರಕ್ಕೆ ಹೋಗ್ಯಾರ, ನಾವಿವಾಗ ಹೋಗೋಣ ಹೋಟೆಲಿಗೆ ಊಟ ಮಾಡ್ಕೊಂಬರಾಕ. ಬೆಳಗ್ಗೆನೋ ಚಹಾ ಕುಡ್ದಿದ್ದೆ ಅಷ್ಟೇ, ನಾಷ್ಟ ಏನು ಮಾಡಿಲ್ಲ. ಟೈಮ್ ಬೇರೆ ಇವಾಗ 1 ಗಂಟೆ ಆಗಕ್ಕೆ ಬಂದೈತಿ. ಊಟ ಮಾಡಿದ್ರೆ ಮಾಡ್ಕೊಂಬರ್ಬೇಕಂತ ಹೊಂಟೀನಿ, ಅದಕ್ಕೋಸ್ಕರ. ಹಂಗೆ ಹೋಟೆಲಿಗೆ ಬಂದಿದ್ನಲ್ಲ ಇಲ್ಲಿ, ಹಂಗೆ ಈ ಗಾಡಿ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಂತ ಬಂದೀನಿ. ಬಂಪರೆಲ್ಲ ಬಿಚ್ಚಾರ ಮುಂದದ್ದು, ಈ ಥರ ಎಲ್ಲ ಪತ್ರ ಜಂಗ್ ಹಿಡ್ದೈತಿ. ಇದೆಲ್ಲ ಡ್ರೈವರ್ ಸೈಡಿಂದ ಬಂಪರ್ ಬಿಚ್ಚಿ ರಿಪೇರಿ ಮಾಡ್ತಾರೆ, ಪತ್ರ ಎಲ್ಲ ಹೊಡ್ಯಾಕತ್ತಾರ ನೋಡಿ ಇಲ್ಲಿ. ಇದು ನಿನ್ನ ತೆಗೆದಿದ್ರು, ಇವತ್ತು ಹೊಳ್ಳಿ ಹಾಕಾಕತ್ತಾರ. ಕೆಲಸ ಮಾತ್ರ ನಡೀತಾ ಇದೆ.
ಯಾವುದೇ ಜಂಗ್ ಐತೈತಿ ಅದನ್ನೆಲ್ಲ ತೆಗಿತಾರೆ. ಆ್ಯಕ್ಚುಲಿ ಈ ಗಾಡಿ ಈ ಥರ ಆಗಕ್ಕೆ ಕಾರಣ ಏನಪ್ಪ ಅಂದ್ರೆ, ಓಡಿ ಓಡಿ ಮುಪ್ಪಾಗಿಲ್ಲ, ನಿಂತು ನಿಂತು ಮುಪ್ಪಾಗೈತಿ. ಇಸ್ಮೇಸ ನಿಕಾಲ್. ನಮ್ಮ ಗಾಡಿ ಐತಲ್ಲ, ಅದು ಗಾಡಿಯಿಂದ ಐತಿ ಈ ಹೋಟೆಲ್, ಹಂಗಾಗಿ ಇಲ್ಲೇ ಬಂದಿರ್ತೀನಿ ಊಟ ಮಾಡಾಕ. ಇಲ್ಲಿ ಊಟ ಎಲ್ಲ ಚಲೋ ಸಿಗುತ್ತಾ, ಎಲ್ಲ ವೆಜ್ ನಾನ್ ವೆಜ್ ಎಲ್ಲ ಸಿಗುತ್ತಾ. ಬಟ್ ಊಟ ಹೆಂಗೆ ತರಕಾರಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬಂದಿರ್ತೀನಿ ಇಲ್ಲಿ. ತರಕಾರಿ ಊಟ, ಚಪಾತಿ, ರೈಸ್, ಎರಡು ಥರ ಬಾಜಿ, ದಾಲ್ ಕೊಡ್ತಾರೆ. ಸೇಮ್ ಮನ್ಯಾಗ ಊಟ ಮಾಡ್ದಂಗೆ ಆಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಬಂದಿರ್ತೀನಿ ನಾನು. ನಾವು ಊಟ ಗೀಟ ಮಾಡ್ಕೊಂಡು ಬಂದೆ, ಪೇಂಟ್ ಹೊಡೆದ ಬಿಟ್ಟೆ ನಾನು ಮೇಸ್ತ್ರಿ. ಇಲ್ಲಿ ಬ್ರೌನ್ ಕಲರ್ 1 ಫೂಟ್ ಅಷ್ಟೇ, ಜಾಸ್ತಿ ಏನಿಲ್ಲ. ಹಿಂದ್ಗಡೆ ಬರಂಗಿಲ್ಲ, ಸೈಡ್ ಅಷ್ಟೇ ಬರುತ್ತೆ. ಇದು ಪೇಪರೆಲ್ಲ ತೆಗೆದ್ನ ಸೀದಾ ಕಾಣುತ್ತೆ, ಅಲ್ಲಿ ತನಕ ಏನು ಹಂಗೆ ಕಾಣುತ್ತೆ, ಯಾಕಂದ್ರೆ ಎರಿಪಿರಿ ಆಗುತ್ತೆ, ಅದಕ್ಕೆ ಟೇಪ್ ಹೊಡೆದಿರ್ತಾರೆ ಅವರು. ಕ್ಯಾ ಬಾಯ್ ಮಾರ್ ದಿಯಾ,
अब निकालने जा रहा हूँ पेपर।
ನಿಕಲ್ನೆ ಜಾ ರೇ?
सही है ना?
हाँ सही है, निकालो।
कहता है उससे पूछ करके काम करो, वो डेंटर से।
डेंटर से?
हाँ, केबिन वाला जो बिल्डिंग का काम करता है उससे पूछ।
डेंटर किधर है? वो 3 बजे आएगा, मैं मेरे को मैसेज किया था तब 3 बजे आएगा मैं बोल रहा था मेरे को।
3 बजे बुला के क्या उठा लेगा?
वो सीधा करके जाएगा वो। ಇಲ್ಲಿ ಟೇಪ್ ಇದೆಯಲ್ಲ, ಈ ಟೇಪ್ನ ತೆಗಿಬೇಕು. ಫಸ್ಟ್ ಈ ಪೇಪರ್ ತೆಗಿತಾನೆ. ಫ್ರೆಂಡ್ಸ್, ಫೈನಲಾಗಿ ಇವಾಗ ಸಾಯಂಕಾಲ ಆಯಿತು. ಕೆಲಸ ಏನೇನು ಮುಗ್ದೈತೆ ನೋಡ್ರಲ್ಲ. ಈ ಕಡೆ ಎಲ್ಲ ಪೇಂಟ್ ಎಲ್ಲ ಕಂಪ್ಲೀಟ್ ಆಗೈತೆ. ಅಂದ್ರೆ ಇನ್ನೂ ಹೆಸರು ಬರೀದು ಒಂದಷ್ಟು ಉಳ್ದೈತಿ. ಹಿಂದ್ಗಡೆ ಸ್ವಲ್ಪ ಪೇಂಟ್ ಹಾಕಿ, ಇನ್ನೂ ಬಂಪರ್ ಹಾಕಿಲ್ಲ, ಬಂಪರ್ ಹಾಕ್ಬೇಕು. ಅದನ್ನು ಬಂಪರ್ ಹಾಕಿಸಿ ಪೇಂಟ್ ಮಾಡಿಸ್ಬೇಕು. ಹಿಂದ್ಗಡೆ ಬ್ಲ್ಯಾಕ್ ಚೆಸ್ಸಿಗೆ ಪೇಂಟ್ ಬರುತ್ತಲ್ಲ, ಇನ್ನೊಂದು ಸ್ವಲ್ಪ ಬ್ಲ್ಯಾಕ್ ಹೊಡಿತಾರಲ್ಲ, ಅವಾಗ ಅದು ಕುಂದ್ರಿಸಿ ಪೇಂಟ್ ಹೊಡಿಬೇಕಂತ ಮಾಡಿವಿ. ಈ ಕಡೆ ಅಂತೂ ಈ ಥರ ಆಗೈತೆ. ಸೇಮ್ ನಮ್ಮ ಮೊದಲೇ ಗಾಡಿ ಸೇಮ್ ಡಿಸೈನಿಂಗ್ ಮಾಡಿಸಿ ಒಂದೇ ಫೂಟ್ ಮಾಡಿಸಿ, ಜಾಸ್ತಿ ಮಾಡಿಸ್ಬೇಕಿತ್ತು, ಜಾಸ್ತಿ ಸರಿ ಅನ್ಸಲ್ ಬೇಡ ಅಂತಂದು ಅಷ್ಟೇ ಒಂದೇ ಫೂಟ್ ಮಾಡಿಸಿವಿ. ಯಾಕೆ ನ್ಯಾಷನಲ್ ಪರ್ಮಿಟಿಗೋಸ್ಕರ ಬೇಕಲ್ಲ, ಅದಕ್ಕೋಸ್ಕರ. ಮುಂದ್ಗಡೆ ಏನೇನಾಗೈತಪ್ಪ ಅಂದ್ರೆ ಈ ಡೋರೆಲ್ಲ ರೆಡಿ ಮಾಡಿಸಿದ್ವಿ. ಡೋರೆಲ್ಲ ಸರಿಯಾಗಿದ್ದಿಲ್ಲ, ಮನೆ ಸರಿಯಾಗಿ ಕುಂದಿರ್ತಿದ್ದಿಲ್ಲ ಮೊದ್ಲೇಕ, ಇದು ರೆಡಿ ಮಾಡಿಸಿದ್ವಿ. ಫಿನಿಶಿಂಗ್ ಲ್ಯಾಂಬಿ ಹೊಡೆದ ಹಾಕಿದ್ವಿ. ಲಾಂಬಿ ತುಂಬಿ ಪೇಂಟ್ ಆದ್ಮೇಲೆ ದಿಪ್ ಇರ್ತೈತಿ, ಅದು ಚೆನ್ನಾಗಿ ಕಾಣತೈತಿ. ಡೋರ್ ಆರಾಮಾಗಿ ಕುಂದಿರ್ಬೇಕಿತ್ತು, ಡೋರ್ ಬರ್ತಾ ಇಲ್ಲ. ಇದೊಂದು ಫುಲ್ ಲಾಕ್ ಜಾಮ್ ಐತಿ. ಇಷ್ಟು ಕುಂದಿರ್ಬೇಕು ಸಾಕು ನಮ್ಗೆ ಕರೆಕ್ಟಾಗಿ. ಇವಾಗ ಓಕೆ, ಡೋರ್ ಆರಾಮಾಗಿ ಕುಂದಿರುತ್ತೆ. ಇದು ಒಂದು ಎಲ್ಲ ಹೊಸ ಹಾಕ್ಬೇಕು. ಇವೆಲ್ಲ ಫೈಬರ್ ಇದಾವಲ್ಲ, ಇವೆಲ್ಲ ಫೈಬರ್ ಹೊಸ ಹಾಕ್ಬೇಕು. ಇವು ಮುಂದೆ ಫೈಬರ್ ಒಳಗೆ ಹೊಸ ಬರ್ತವೆ, ಇವು ಹೊಸ ಹಾಕ್ಬೇಕು. ಬಂಪರ್ ರೆಡಿ ಆಗೈತಿ, ಬಟ್ ಇನ್ನೂ ಕರೆಕ್ಟ್ ಕುಂತಿಲ್ಲ, ಇದು ಇನ್ನೂ ಬೆಂಡ್ ತೆಗ್ಬೇಕು ಇನ್ನೊಂದು ಸ್ವಲ್ಪ. ಈ ಕಡೆ ಒಂದು ಡೋರ್ ಸರಿ ಮಾಡೈತಿ. ಇದು ಕಾಲಾಗಿದೆಲ್ಲ ಜಂಗ್ ಐತೈತೆ, ಮತ್ತೆ ಎಕ್ಸ್ಟ್ರಾ ಪಟ್ಟಿ ಹೊಡಿಸ್ಬಿಟ್ಟಿವಿ, ಮತ್ತೆ ಜಬರ್ದಸ್ತ್ ಆಗಲಿ ಅಂತಂದು.
ಈ ಕಡೆನೂ ಫಿನಿಶ್ ಆಗೈತಿ ಡೋರ್ ಕೆಲಸ. ಅಂದ್ರೆ ಇದು ಒಳಗಲ್ ಪತ್ರ ಸ್ವಲ್ಪ ಜಂಗ್ ಹತ್ತಿ ಹೋಗೈತೆ, ಅದ್ರ ಸಂಬಂಧ ಅದನ್ನ ಮ್ಯಾಗ ಹೊಡಿಸ್ಬಿಟ್ಟು ಒಳಗಲ್ದ ಒಳಗೆ ಐತಿ. ಯಾಕಂದ್ರೆ ಕಟ್ ಮಾಡಿ ತೆಗೆದು ಹಾಕ್ಬೋದಿತ್ತು, ಬಟ್ ಒಳಗಲ್ದ ಇದಕ್ಕೆ ಗ್ಲಾಸು ಇವೆಲ್ಲ ಅದಾವಲ್ಲ, ಇವಕ್ಕೆ ಏನಾಗ್ಯಾವ ಅಂದ್ರೆ ಒಳಗೆ ಫೈಬರ್ ಐತದ, ಆ ಫೈಬರ್ ಸುಟ್ಟು ಹೋಗುತ್ತೆ. ಅದ್ರ ಸಂಬಂಧ ನಾವು ಕಟ್ ಮಾಡೋದು ಬೇಡ ಅಂತ ಅದ್ರ ಮ್ಯಾಗ ಹೊಡಿಸಿವಿ. ಈ ಕಡೆ ಈ ಥರ ಕಾಣ್ತೈತಿ. ಇದು ನಾಳೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಯಾರ. ನಾಳೆ ಒಳಗಿಂದ ಪೇಂಟು ಹೊರಗಿಂದ ಪೇಂಟು ಎಲ್ಲ ಕೂಡಿ ಆಗುತ್ತೆ. ಒತ್ತಟೆ ಬಿಚ್ಚಲಿಲ್ಲ, ಅವ ಅನ್ನ ಬಿಚ್ಚಾಕತ್ ಬಿಡು, ಈಗ ಯಾಕೆ ಗುದ್ದಾಡಕ್ಕೆ ಹೋಗಿ ಅಂತಂದ್ರೆ ಮಧ್ಯಾಹ್ನ ಬಿಚ್ಚಬೇಕಂತ ಮಾಡಿದ್ವಿ. ಅಂದ್ರೆ ಇವ್ನು ಹುಡ್ಕೊಂಡು ಇವ್ ಕೆಲಸ ಮಾಡಿಸೋ ಸಂಬಂಧ ಲೇಟ್ ಆಯ್ತು ಇವತ್ತು ನಮಗೆ. ಏನಿದು ನಾಳೆ ಇದ್ರ ಬಂದು ಈ ಗಾಡಿ ಎಲ್ಲ ತಿಕ್ತಾರಲ್ಲ, ಲಾಂಬಿ ಗಿಂಬಿ ತಿಕ್ಕಿ ಫಿನಿಶಿಂಗ್ ಮಾಡ್ತಾರೆ. ನಾಳೆ ಆದ್ರೆ ಪೇಂಟ್ ಮಾಡ್ಬೋದು, ಇಲ್ಲ ನಾಡ್ದಾರ ಮಾಡ್ತಾರೆ. ಮಾಡಿದ್ಮ್ಯಾಗ ಚಕಾಚಕ್ ಓಕೆ. ಆಮೇಲೆ ಏನಾರು ಲೈಟ್ ಹೆಡ್ಲೈಟ್ ಗೀಟ್ ಎಲ್ಲ ಹಾಕ್ಸೋದು ಮುಂದೆ. ಮೇಸ್ತ್ರಿ ಬಂದ ನಾ ಕೆಲಸ ಮಾಡಕ್ಕೆ ಈಗ ರಾತ್ರಿ ಟೈಮ್ನಾಗ. ಯಾಕಪ್ಪ ಅಂದ್ರೆ ಇದು ಬಂಪರ್ ಅಷ್ಟೊಂದು ಸರಿ ಕಾಣತ್ತಿಲ್ಲ, ಒಳಗೆ ತಿರ್ಸಕತ್ತೀವಿ. ಇಲ್ಲೆಲ್ಲ ಬೆಂಡ್ ಆಗೈತೆ ಅಂತ ಹೇಳಿದ್ನಲ್ಲ, ಅದ ಬೆಂಡ್ ಐತಿ, ಕಟ್ ಮಾಡಿಸ್ ತೆಗಿಸ್ಬೇಕು. ಇವತ್ತು ರಾತ್ರಿ ಒಟ್ಟು ಎಲ್ಲ ಸೀದಾ ಮಾಡಿ ಕಳಿಸ್ಬೇಕಂತ ನಿಂತುಬಿಟ್ಟಿನಿ. ಈಗ ಮ್ಯಾಗದೆಲ್ಲ ಓಕೆ ಆಗೈತಿ, ಸರಿ ಐತಿ ಬಂಪರ್. ಇನ್ನೊಂದು ಸ್ವಲ್ಪ ಬೆಂಡ್ ಆಗೈತಿ, ಅದನ್ನೊಂದು ಸ್ವಲ್ಪ ತೆಗಿಸ್ಬೇಕಂತ. ಪಂಚರ್ ಅಂಗಡಿ ಅವನ ಮತ್ತು ಶಿವದ ಇಬ್ಬರು ಕುಡ್ಕೊಂಡು ಸೀದಾ ಮಾಡಾಕತ್ತಾರ. ನಾನು ಸೀದಾ ಮಾಡಿದ್ವಿ. ದೇವ್ರು ನೋಡಿ ಎಷ್ಟು ಬರ್ತದೆ ಕೈಯಾಗ, ಎಷ್ಟು ಹೆವಿ ಐತೆ ಬಂಪರ್ ಅಂದ್ರೆ ಸೀದಾ ಮಾಡಿದ್ರೆ ಸೀದಾ ಬರಲ್ಲ. ಅದು ಸ್ವಲ್ಪ ಒಂದು ಸ್ವಲ್ಪ ಆಗೈತಿ, ಸಾಕು ಅಷ್ಟು ಈ ಥರ ಬಂಪರ್ ಎಲ್ಲ ಸರಿ ಮಾಡಿದ್ರೆ ಮೇಸ್ತ್ರಿ ಲಾಕ್ ಮಾಡ್ಕೊಂಡು ಹೊಂಟ ಮನೆ ಕಡೆ. ನಾವಿವಾಗ ಹೋಗೋಣ ಹೋಟೆಲ್ ಹತ್ರ, ಡಾಬಾದ ಹತ್ರ ಹೋಗಿ ರೆಸ್ಟ್ ಮಾಡೋಣ, ವಿಚಾರ ಮಾಡೋಣ ಏನು ಮಾಡ್ಬೇಕಂತಂದು. ಫ್ರೆಂಡ್ಸ್, ಇವಾಗ ಟೈಮ್ ನೋಡಿದ್ರೆ 9:30 ಐತೆ. ಬನ್ನಿ ಊಟ ಗೀಟ ಮಾಡ್ಕೊಂಬರಕ್ಕೆ ಹೋಗೋಣ. ಊಟ ಗೀಟ ಮಾಡ್ಕೊಂಬಂದು ಇವತ್ತಂತರೂ ಹೋಗೋದಾಗಲಿಲ್ಲ ಬೆಂಗಳೂರಿಗೆ. ಯಾಕಪ್ಪ ಅಂದ್ರೆ ಇಲ್ಲಿದೆ ಇದೇ ಗಾಡಿದ ಕೆಲಸ ಕಂಪ್ಲೀಟ್ ಮಾಡ್ಬೇಕಂತ ನಾನು ಅನ್ಕೊಳಕತ್ತೀನಿ. ಬಟ್ ನಾ ಬಿಟ್ಟು ಹೋದ್ನಿ ಅಂದ್ರೆ ಕೆಲಸ ಇವರು ಅರ್ಧಂಬರ್ಧ ಮಾಡ್ತಾರೆ. ಅದಕ್ಕೋಸ್ಕರ ಏನಾದ್ರು ಮಾಡಿ ಇದೋ ಎರಡು ಗಾಡಿಗೆ ಬಿಟ್ಟಿವಲ್ಲ, ಅದೆಲ್ಲ ಕೆಲಸ ಓಕೆ ಆದ್ರೆ ಸಾಕಂತ ಮಾಡ್ತಾಯಿದ್ವಿ. ನೋಡೋಣ ಏನಾಗುತ್ತಂತ. ನೋಡ್ಬನ್ನಿ, ಹೋಗಿ ಊಟ ಗೀಟ ಮಾಡ್ಕೊಂಬರೋಣ ಅಂತ.
ಊಟ ಏನಪ್ಪ ಅಂದ್ರೆ ರೈಸು, ಸಾಂಬಾರು, ಬಾಜಿ, ರೊಟ್ಟಿ ಎಲ್ಲ ಖಾಲಿಗ್ಯಾವಂತ, ಹಾಗಾಗಿ ರೈಸ್ ತಿನ್ಕೊಂಡು ಹೊಂಟಾ ಇದ್ದೀನಿ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಅಲ್ಲಿ ಅದೇ ಹೋಟೆಲಿಗೆ ಯಾಕೆ ಊಟ ಮಾಡ್ತೀನಪ್ಪ ಅಂದ್ರೆ, ಅಲ್ಲಿ ಊಟ ಯಾವ ಥರ ಕೊಡ್ತಾರಪ್ಪ ಅಂದ್ರೆ ಅಗದಿ ಫಸ್ಟ್ ಕ್ಲಾಸ್. ಮನ್ಯಾಗ ಯಾವ ಥರ ಊಟ ಮಾಡ್ತಿಲ್ಲ ಆ ಥರ ತರಕಾರಿ ಐಟಮ್ಸ್ಗಳು ಚೆನ್ನಾಗಿ, ರೊಟ್ಟಿ ಗಿಟ್ಟಿ, ರೈಸು, ಸಾಂಬಾರೆಲ್ಲ ಒಂಥರ ನಾವು ಮನ್ಯಾಗ ಅಡುಗೆ ಮಾಡಿ ಕೊಡ್ತಾರೆ ಆ ಥರ ಸಿಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೋಗ್ತೀನಿ ಜಾಸ್ತಿ. ಮೊದಲಿಗೆಲ್ಲ ಇಲ್ಲೆಲ್ಲ ಹೋಗ್ತಿದ್ದೆ, ನನಗೆ ಯಾಕೋ ಒಂಥರ ಅಡ್ಜಸ್ಟ್ಮೆಂಟ್ ಅನಿಸ್ಲಿಲ್ಲ, ಹಂಗಾಗಿ ಅಲ್ಲಿ ಹೋಗ್ತೀನಿ. ಇವಾಗ ಲೇಟಾಗಿ ಹೋಗಿದ್ದೆ, ಸ್ವಲ್ಪ ಲೇಟಾಗಿತ್ತು. ಎಲ್ಲ ರೊಟ್ಟಿ ಎಲ್ಲ ಖಾಲಿಯಾಗಿದ್ದು, ರೈಸ್ ಸಾಂಬಾರು ಐತಂದ್ರೆ ಮತ್ತು ಅದಕ್ಕೆ ಅದನ್ನ ತಿನ್ಕೊಂಡು ಬಂದೆ. ಮತ್ತೆ ಬೇರೆ ಕಡೆ ಹೋಗೋದು ಬಿಡಪ್ಪ ಅಂತಂದು. ಮತ್ತು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ, ನಾವಿವಾಗ ಅದೀವಲ್ಲ ಇಲ್ಲೇ ಕೊಲಂಬಿಲಿ, ಕೊಲಂಬ್ದಾಗ ಇದು ಪನ್ವೇಲಿಂದ ಮುಂದೆ ಹೋಗ್ತೀವಲ್ಲ ಠಾಣಾ ಅದ ರೋಡು, ಇಲ್ಲಿರೆಲ್ಲ ಪಾರ್ಕಿಂಗ್ ಇದಾವಲ್ಲ. ಇಲ್ಲಿ ಯಾವ ಥರ ಪಾರ್ಕಿಂಗ್ ಅಂದ್ರೆ ಸಪ್ರೇಟ್ ಮಗ್ಲ ಮಗ್ಲ ಪಾರ್ಕಿಂಗ್ ಅದು, ಅಷ್ಟು ಗಾಡಿ ಪಾರ್ಕಿಂಗ್. ಬಟ್ ಈ ಪಾರ್ಕಿಂಗ್ ಒಳಗೆ ಯಾವ ಥರ ಸಿಸ್ಟಮ್ ಅಂದ್ರೆ, ನಾವು ಜಾಸ್ತಿ ಮೊದಲ ಐಫೋನ್ ನಾವು ಎಲ್ಲಾರ ತೊಗೊಂಡು ಹಿಂಗೆ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಹೋದ್ರೆ ಮೊಬೈಲೇ ಕದ್ಕೊಂಡು ಹೋಗ್ಬಿಡ್ತಾರಪ್ಪ ಇಲ್ಲಿ. ಅದಕ್ಕೋಸ್ಕರ ನಾವು ಜಾಸ್ತಿ ವಿಡಿಯೋ ಮಾಡೋ ಅಲ್ಲಿ ವಿಡಿಯೋ ಮಾಡೋಕೆ ಹೋಗೋದಿಲ್ಲ. ಯಾಕಪ್ಪ ಅಂದ್ರೆ ನಾನು ಇದು ದಿನ ಇಲ್ಲೇ ಹೋಗೋ ಇಲ್ಲೇ ಬರೋ, ನಾನು ಮತ್ತೆ ನನ್ನ ಟಾರ್ಗೆಟ್ ಮಾಡ್ಕೊಂಡು ಮೊಬೈಲ್ ಗಿಬೈಲ್ ಕಸ್ಕೊಂಡು ಹೋದ್ರೆ ಯಾರನ್ನ ಅಂತ ಕೇಳಕ್ಕೆ ಬರ್ತಾರೆ ಇಲ್ಲೇ. ಅದಕ್ಕೋಸ್ಕರ ನಾನು ಜಾಸ್ತಿ ವಿಡಿಯೋ ಮಾಡೋಕೆ ಹೋಗೋದಿಲ್ಲ ಅಲ್ಲೇ. ಇಲ್ಲೇ ನಮ್ಮದು ಕೆಲಸದ ಮುಖ ಎಷ್ಟೋ ವಿಡಿಯೋ ಮಾಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇಲ್ಲೇ ಎಲ್ಲ ಗಾಡಿವು ಸೆಕೆಂಡ್ ಐಟಮ್ಸು ಹೊಸವು ಎಲ್ಲ ಸಿಗ್ತವೆ, ಎನಿ ಸ್ಪಾಟ್ಸ್ ಎಲ್ಲ ಸಿಗ್ತವೆ ನಮಗಿಲ್ಲೇ. ಮೊನ್ನೆ ಒಂದು ವಿಡಿಯೋದ ಸ್ವಲ್ಪ ತೋರಿಸಿದೆ ಅಷ್ಟೇ, ಅಲ್ಲೆಲ್ಲ ಫುಲ್ ಸಿಗ್ತಾವೆ, A to Z ಸಿಗ್ತಾವೆ. ಇಲ್ಲಿ ಮೇಸ್ತ್ರಿನೂ ಲೆಕ್ಕಿಲ್ಲದಷ್ಟು ಮೇಸ್ತ್ರಿನೂ ಅದಾವೆ. ಗಾಡಿ ಬಗ್ಗೆ ನಿಮ್ಗೆ ಏನಾರು ಬೇಕಾಗಿದ್ದೆಲ್ಲ ಸಿಗ್ತಾವೆ. Engine, gear box, housing, crown ಏನು ಬೇಕು ನಿಮ್ಗೆ A to Z. ಸ್ಕ್ರಾಪ್ನ ಅಂದ್ರೆ ಗಾಡಿಗೆ ಯಾರು ಹಾಕಿರ್ತಾರೆ ಸ್ಕ್ರಾಪ್ ಅವನು ತೆಗಿತಾರೆ. ಹೊಳ್ಳಿ ಇನ್ನೊಂದು ಏನಪ್ಪ ಅಂದ್ರೆ ಕಳ್ತನ ಮಾಡ್ಕೊಂಡು ಅವ್ರ ಕಡೆನೇ ಇರ್ತಾವೆ. ಯಾರ್ಯಾರು motor, cable, bonnet, steering, seat, meter board, mirror, ಕಂಬ ಎಲ್ಲವೂ ಈಗೆಲ್ಲ ಕದ್ಕೊಂಡು ಹೋಗಿರ್ತಾರಲ್ಲ, ಕದ್ಕೊಂಡು ಹೋಗಿದ್ದು ಇಲ್ಲೇ ಬಂದು ಮಾರಿರ್ತಾರೆ, ಅವರ ಒಳ್ಳೆ ನಮ್ಗೆ ಅರ್ಧ ರೇಟಿಗೆ ಮಾರಿಬಿಡ್ತಾರೆ. ಹಿಂಗಾಗಿ ಇನ್ನೊಂದು ಏನಪ್ಪ ಅಂದ್ರೆ, ಮೊನ್ನೆ ಇದೇ ಪಾರ್ಕಿಂಗ್ನಾಗ ವಾಚ್ಮ್ಯಾನ್ ನಮ್ಮ ಮೊಬೈಲ್ ವಾಚ್ಮ್ಯಾನ್ ಮೊಬೈಲ ಕಸ್ಕೊಂಡು ಹೋಗ್ಬಿಟ್ರ. ಅವ್ ಕುಂತ್ಕೊಂಡು ಹಿಂಗೆ ಮೊಬೈಲ್ ನೋಡ್ಕೊಂಡು ಕುಂತ ಅವಂದ ಕಸ್ಕೊಂಡು ಹೋಗ್ಬಿಟ್ರು ಕಳ್ಳ ನನ್ನ ಮಕ್ಕಳು. ವಾಚ್ಮ್ಯಾನ್ದ ಬಿಟ್ಟಿಲ್ಲ, ಇನ್ನು ನಮ್ದು ಬಿಡ್ತಾರನ, ಅದಕ್ಕೋಸ್ಕರ ನಾ ಮಾಡ್ತಾಯಿಲ್ಲ. ಸೊ ಇವಾಗ ಏನಪ್ಪ ಅಂದ್ರೆ ಮತ್ತೆ ಏನಿಲ್ಲ, ಆದಷ್ಟು ಬೇಗ ಕೆಲಸ ಮಾಡಿಸ್ತೀನಿ. ಬೆಂಗ್ಳೂರಿಗೆ ಹೋಗೋದು ಏನಾಯ್ತಪ್ಪ ಅಂದ್ರೆ, ಬೆಂಗ್ಳೂರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಅಂದ್ರೆ ಹೋಗ್ಬೇಕು, ಬಟ್ ಏನೋ ಇದು ಕೆಲಸ ಸಂಬಂಧ ನಿಲ್ಲಿಸಿ ನಾನೇ ನೋಡ್ತೀನಿ ನೋಡ್ತೀನಿ ಅಂತ ಅಂದ್ಕೊಂಡ ನೋಡೋಣ, ಹೋಗೋದಾರು ಹೋಗುತ್ತೀನಿ, ಇಲ್ಲಾಂದ್ರೆ ಈ ಕಂಪ್ಲೀಟ್ ಆದಮೇಲೆ ಒತ್ತಟ್ಟೆ ಗಾಡಿ ರಿಲೀಸ್ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಮಾಡೀನಿ. ನೋಡೋಣ, ಅದು ಹೇಳಕ್ಕೆ ಬರಲ್ಲ ಹೆಂಗಾಗುತ್ತೆ ಅಂತ ಹಂಗೆ ಮಾಡಿದ್ರಾಯ್ತು. ಸೊ ಇವಾಗಂತೂ ಮಲ್ಕೊಳೋಣ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.
The next day.
Hi ನಮಸ್ತೆ friends, welcome to VLS vlogs. ಬನ್ನಿ ಇವತ್ತು ನಾವು vlog ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಎದ್ದೆಲ್ಲ ಫ್ರೆಶ್ ಅಪ್ ಎಲ್ಲ ಆಗಿದೆ. ಬನ್ನಿ ಗಾಡಿಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತ ತೋರಿಸ್ತೀನಿ. ಮೇಸ್ತ್ರಿಯವ್ರು ಬಂದು ಎಲ್ಲ ಲಾಂಬಿ ತುಂಬಾಕತ್ತಾರೆ. ಎಲ್ಲೆಲ್ಲಿ ಬೆಂಡ್ ತಿದ್ದಾರಲ್ಲ ಅದಕ್ಕೋಸ್ಕರ ಇದನ್ನೆಲ್ಲ ಸ್ಮೂತ್ ಮಾಡಕತ್ತಾರೆ. ಸೈಡ್ ಡೋರಿಂದ ಮತ್ತು ಸೈಡ್ ಡೋರೆಲ್ಲ ಪಟ್ಟಿ ಹೊಡೆದಿದ್ರಲ್ಲ, ಒಳ್ಳೆ ಹೆಂಗಾಗೈತೆ ನೋಡಿ, ಪಟ್ಟಿ ಹೊಡೆದು ಹೆಂಗಾಗೈತೆ.
डेंटर का नाम खराब करो, बोलो डेंटर का।
ಇದ್ರಾಗೆಲ್ಲ ಕೆಲಸ ಮಾಡೋವ ಸರಿ ಇಲ್ಲ, ಅದಕ್ಕೆ ಹೆಂಗೆ ನಿಂತೈತೆ. ಅವ್ರು ಕೆಲಸ ಮಾಡೋರು ಕರೆಕ್ಟ್ ಇದ್ರೆ ಇಷ್ಟೆಲ್ಲ ಭಾಳ ಕೆಲಸ ಆಗ್ತಿದ್ದಿಲ್ಲ. ಲಾಂಬಿ ತುಂಬಿದು ಅವ್ನ್ಗೆ ಹೇಳಿ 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 ಸಾಕಾಗೋದು. ನಾವು ಜಗಳ ಮಾಡ್ಬೇಕಷ್ಟ ಅವ್ನ್ ಕೂಡ. ಪೇಂಟ್ರ್ ನಾವು ಈಗೆಲ್ಲ ಅದನ್ನೆಲ್ಲ ಮೇಕಪ್ ಮಾಡ್ಬೇಕು, ಅವ್ನ ಕೈಲಿನ ಮೇಕಪ್ ಮಾಡಿಸ್ಬೇಕು ನಾವು. ಅವ ಎಲ್ಲ ಮಾಡ್ತಾನೆ ಬಿಡು, ಕೆಲಸ ಎಲ್ಲ ಬರೋಬ್ಬರಿ ಮಾಡ್ತಾನೆ, ಮಾಡಲಿ. ಬಂದೇ ನೋಡಿ ಇನ್ನೋರ್ಗೆ, ಇವ್ರು ಬಂದು ಎಲ್ಲ ಕೆಲಸ ಮಾಡಕತ್ರ, ಇನ್ನೋರು ಬಂದಿಲ್ಲ. ಇವ ಕಡೆ ಹಾಕೊಂಡು ಹೋಗ್ಬಿಟ್ಟ. ಏನು ಹೇಳಬೇಕು ಏನು ಮಾಡ್ಬೇಕು ಅವ್ರ ಕೂಡ. ಬರ್ರಿ ಆ ಗಾಡಿ ಹತ್ರ ಹೋಗಿ ಬರೋಣ, ಹಂಗೆ ನೋಡ್ಕೊಂಡ್ ಬರೋಣ ಆ ಗಾಡಿನೂ. ಇಲ್ಲಿ ಪಾರ್ಕಿಂಗ್ ಎಲ್ಲ ರಾತ್ರಿ ಮಳೆ ಆಗಿದೆಲ್ಲ, ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಆಗಿತ್ತು. ಆ ಮಳೆ ಆಗಿದ್ದಕ್ಕೆ ಕಾರಣಕ್ಕೋಸ್ಕರ ಎಲ್ಲ ರೋಡೆಲ್ಲ ಪಾರ್ಕಿಂಗ್ ಎಲ್ಲ ಗಿಜಿ ಬಿಜಿ ಆಗಿ ಹೋಗ್ಬಿಟ್ಟೈತಿ. ನೋಡ್ಬೇಕು ಇವಾಗ ಗಾಡಿ ಇದ ಪಾರ್ಕಿಂಗ್ನಾಗ ಇರೋದು ಆ ಗಾಡಿ ನಮ್ದು. ಇವಾಗ ಈ ಗಾಡಿ ಹತ್ರ ಬಂದೀನಿ. ಈ ಗಾಡಿದು ಎಸಿದು ಏನೇನಿಲ್ಲ ಅಂತ ಚೆಕ್ ಮಾಡ್ಬೇಕಂತ ಬಂದೀನಿ. ಇದ್ರ ಮ್ಯಾಗಲ್ ಜಳಗಿ ಅಂತೂ ಇಲ್ಲ, ಅದನ್ನು ತಗೊಂಡೋಗಿದ್ದಾರೆ. ಈ ಕಡೆ ಒಂದು ಸ್ವಲ್ಪ ಬಿಚ್ಚಿ ನೋಡ್ಬೇಕು, ಈ ಕಡೆ ಏನು ತಗೊಂಡೋಗ್ಯಾರ ಅಂತ. ಎಲ್ಲ ಕಳ್ತನ ಆಗ್ಬಿಟ್ಟು ಮೇನ್ ಮೇನ್ ಸ್ಪಾಟ್ಸ್ ಅವ್ರ್ಯಾಕೆ ಬಿಡಕ್ಕೆ ಹೋಗಾರ, ಹೆವಿ ಕಾಸ್ಟ್. ಇದನ್ನೆಲ್ಲ ಬಿಚ್ಚಿದ್ನೆ, ಬಿಚ್ಚಿ ನೋಡಿದ್ನೆ ಗೊತ್ತಾಯ್ತು. ಇದ್ರದ್ದು ಏನೋ ಒಂದು ಸ್ವಿಚ್ ಕಿತ್ಕೊಂಡೋಗ್ಯಾರ. ಈ ಕಡೆ ಒಂದು ಸಪ್ರೇಟಾಗಿ ಒಂದು ಸ್ವಿಚ್ ಇರ್ತದೆ, ಅದನ್ನು ತೊಗೊಂಡೋಗ್ಯಾರ. ಮತ್ತು ಮ್ಯಾಗಲ್ ಜಳಗಿ ಇಲ್ಲ, ಇದ್ರದ್ದು ಜಳಗಿನೂ ತೊಗೊಂಡೋಗ್ಯಾರ. ಈ ಕಡೆ ನೋಡಿದ್ರೆ ಬೋರ್ಡ ಇಲ್ಲಲ್ಲ, ಮೇನ್ ಬೋರ್ಡ್ ಕಾಸ್ಟ್ಲಿ ಇದ್ರದ್ದು 50,000 ರೂಪಾಯಿ ಬೋರ್ಡ್ ಅಲ್ಲ, ಅದಕ್ಕೆ ತಗೊಂಡು ಹೋಗ್ಬಿಟ್ಟಿರ್ತಾರೆ. ಕದಿಯೋದು ಜಾಸ್ತಿ ಅದನ್ನೇ, ಯಾಕಂದ್ರೆ ಅದಿಷ್ಟು ಈಸಿನೇ ಇರುತ್ತೆ ತಗೊಂಡು ಹೋಗಾಕ. ಇದೆಲ್ಲ ಕಾಮನ್ ಆಗಿ ಮೋಟ್ರ್ ಇದು ಎಲ್ಲ ತಗೊಂಡು ಹೋಗಕ್ಕೆ ಆಗಂಗಿಲ್ಲ. ಇವನ್ನೆಲ್ಲ ತೆಗಿಬೇಕಂದ್ರೆ ಭಾಳ ಕಷ್ಟಪಡ್ಬೇಕು ಅವರೆಲ್ಲ, ಅಷ್ಟು ಸಲೀಸಾಗಿ ಬರಂಗಿಲ್ಲ ಇವು. ಹಂಗಾಗಿ ಅವನ್ನೆಲ್ಲ ತಗೊಂಡೋಗ್ಯಾರ. ಮೇನ್ ಕಾಸ್ಟ್ಲಿ ಐಟಮ್ಸ್ ಅದ ಅಂದ್ರೆ ಅದ ಬೋರ್ಡಿಗೆ 50,000 ರೂಪಾಯಿ. ಅಂದ್ರೆ ಇದು ಈ ಪಾರ್ಕಿಂಗ್ನಾಗ ಕದ್ದಿದ್ದಲ್ಲ ಇದು. ಅದೇನು ಫಸ್ಟಿಗೆ ಏನು ಗಾಡಿ ನಿಲ್ಸಿದ್ರಲ್ಲ, ನಿಲ್ಲಿಸಿದಾಗ ಅದೇ ಪಾರ್ಕಿಂಗ್ನಾಗ ಕದ್ಕೊಂಡು ಹೋಗಿದ್ದೆವು. ಇವಾಗ ನಾವು ಇಲ್ಲಿ ಕೆಲಸ ಮಾಡಕ್ಕೆ ತೊಗೊಂಬಂದೀವಿ, ಇವಾಗೇನಾಗಿದ್ದಲ್ಲ, ಅವಾಗ ಅದೇ ಪಾರ್ಕಿಂಗ್ನಾಗ ಇದ್ದಾಗ ಎಲ್ಲ ಕಳ್ತನ ಆಗಿದ್ದಿದ್ದೆಲ್ಲ. ಬೆಲ್ಟ್ ಗಿಲ್ಟ್ ನೋಡಿ ಎಲ್ಲ ಹಂಗೆ ಅಂದ್ರೆ ಇದು ಯಾವ ಥರ ವರ್ಕ್ ಮಾಡಿಸುತ್ತಪ್ಪ ಅಂದ್ರೆ, ಇದು ಇಂಜನ್ ಮುಖಾಂತರನ ಇದು AC gas ಇರುತ್ತಲ್ಲ, ಇದು ವರ್ಕ್ ಆಗುತ್ತೆ. ಮತ್ತು ಇಂಜನ್ ಆಫ್ ಮಾಡಿ ಕರೆಂಟ್ಲೇನು ವರ್ಕ್ ಮಾಡ್ಬೋದು. ಇದು ಮೋಟ್ರ್ ಐತಲ್ಲ, ಇದು ಮೋಟ್ರ್ ಕರೆಂಟ್ಲೇ ವರ್ಕ್ ಮಾಡ್ತದೆ. ಇದು ಇಲ್ಲಿ ಕೆಳಗಡೆ ಸ್ವಿಚ್ ಕೊಟ್ಟಿರ್ತಾರೆ, ಡೈರೆಕ್ಟಾಗಿ ಸ್ವಿಚ್ ತಿರುಗಿಬಿಟ್ರೆ ಈ ಥರ AC ಚಾಲೂನೇ ಇರ್ತೈತಿ. ಬೇಡಪ್ಪ ಅಂದ್ರೆ ಇಂಜನ್ನ ರನ್ನಿಂಗ್ನಾಗ ಇಂಜನ್ನ ಎಲ್ಲಾರು ನಿಂತಾಗ ಬೇಕಾದ್ರೆ ಕರೆಂಟ್ ಹಾಕಿ ಚಲೋ ಮಾಡಿ ನಿಲ್ಲಿಸ್ಬೋದು. ಈ ಕೆಲವೊಂದು ಕಂಪ್ನಿಗಳಲ್ಲಿ ಹೋದಾಗ ಖಾಲಿ ಆಗೋ ಲೋಡ್ ಆಗ್ಬೇಕಾದ್ರೆ ನಿಲ್ಲಿಸಿರ್ತಾರಲ್ಲ, ಅವಾಗ ಕರೆಂಟ್ ತುರುಕಿ ಚಲೋ ಮಾಡಿ ಇಟ್ಬಿಡ್ತಾರೆ. ಅವಾಗ ಡೀಸೆಲಿಂದ ಅವಶ್ಯಕತೆ ಇರೋಂಗಿಲ್ಲ, ಓನ್ಲಿ ಅದ್ರ ಮೇಲೆ ಮೋಟ್ರ್ ಮ್ಯಾಗ ರನ್ ಹಾಕಿರ್ತೈತಿ. ಇವಾಗ ರನ್ನಿಂಗ್ನಾಗೆಲ್ಲ ಡೀಸೆಲ್ ಮ್ಯಾಗ ವರ್ಕ್ ಆಗುತ್ತೆ. ಇದು 3 ಸಿಲಿಂಡ್ರ್ ಇಂಜನ್ ಇದು. ಖರ್ಚು ಭಾಳ ಐತಿ. ಎಲ್ಲ ತೆಗೆದು ಎಲ್ಲ ಬಿಚ್ಚಿ ಸರ್ವಿಸಿಂಗ್ ಮಾಡಿ ಆಯಿಲ್ ಚೇಂಜ್ ಮಾಡಿ ಎಲ್ಲ ಓಕೆ ಮಾಡತ್ಲೆ. ಈಗ ಒಂದು ಮೊನ್ನೆ ಒಂದು ಮಾಡಿದ್ದಾರೆ, ಅದ ಗಾಡಿದ ಒಂದು 1.5 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಎಲ್ಲ ಗಾಡಿಗಿಂತ ಇದೇ ಗಾಡಿ ಕೆಲಸ ಭಾಳ ಆಗೈತಿ. ಯಾಕಪ್ಪ ಅಂದ್ರೆ ಅಷ್ಟು ಕೆಲಸನೇ ಐತಿ ಗಾಡಿ ಇದು, ಭಾಳ ಚಂದ ಐತಿ ಇದು ಗಾಡಿ. ಇದು ಎಲ್ಲ ಮ್ಯಾಗ ಪತ್ರ ಹೊಡೆದದ್ದಲ್ಲ ಒಳಗೆ ಈ ಥರ ಎಲ್ಲ ಹೊಸದು ಹಾಕೈತಿ. ಈ ಕಡೆ ಆ ಕಡೆನೂ ಹಾಕ್ತಾ ಇದ್ದಾರೆ. ಈ ಡೋರ್ ಒಂದು ಬಿಸ್ತಾ ಇದ್ದಾರೆ, ಡೋರ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ ಅಲ್ಲಿ. ಈ ಹೊಸ ಪತ್ರ ಹಾಕಿದ್ದು ಹಾಕಿ ಲಾಕ್ ಗೀಕೆಲ್ಲ ಹಾಕ್ಬೇಕು, ಗ್ಲಾಸ್ ಏರ್ಬೇಕು, ಗ್ಲಾಸ್ ಇಳಿಬೇಕು, ಆ ಥರ ಮಾಡ್ಬೇಕಂತ ಹೇಳಿ ಅವ್ರಿಗೆ. ಇದು ಅಂದರೆ 8-10 ದಿನ ನಾ ಹೇಳ್ಯಾನ ಆರಾಮ್ ಮಾಡಕತ್ತಾನ. ಕರೆಂಟ್ ಒಂದಿಲ್ಲ, ಕರೆಂಟ್ ಹೋಗ್ಕೊ ಬರೇ ಕರೆಂಟ್ ಮಳೆ ಆಗೈತಿ ನಿನ್ನೆ ನೈಟು, ಅದಕ್ಕೋಸ್ಕರ. AC ಕವರೆಲ್ಲ ಬಿಚ್ಚಿದ್ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ನೋಡಿ ಹಂಗಿದೆ. ಇದೆಲ್ಲ AC cooler, ಇದು ಇಂಜನ್, ಇದು ಒಂದು ಸೈಡ್ ಇಂಜನ್, ಒಂದು ಸೈಡ್ ಮೋಟ್ರ, ಒಂದು ಸೈಡ್ ಇದೆ AC gas ಗೀಸ್ ಎಲ್ಲ ಇದೆ, ಕೂಲ್ ಆಗುತ್ತಲ್ಲ ಇದೆ ಮೇನ್ ಇದೆ. ಇದರಿಂದನೇ ಎಲ್ಲ AC ready ಆಗೋದು. ಇದನ್ನ ರನ್ ಮಾಡೋಕೆ ಇಂಜನ್, ಇದು ಮೋಟ್ರ್. ಬರೀ ಕವರ್ಗೆ ಎಷ್ಟು ಬೋಲ್ಟ್ ಅದ ನೋಡ್ರಿ, ಇವೆಲ್ಲ ಸ್ಕ್ರೂ ಎಲ್ಲ ಕ್ಯೂ ಅಷ್ಟು ಇನ್ನೂ ಕಮ್ಮಿ ಅದಾವೆ. ಯಾಕಂದ್ರೆ ಇನ್ನೂ ಒಂದ್ ಸ್ವಲ್ಪ ಈ ಕಡೆ ಕವರ್ ಆ ಕಡೆ ಕವರ್ ಕದ್ಕೊಂಡು ಹೋಗ್ಯಾರ, ಕಮ್ಮಿ ಆಗ್ಯಾವ. ಈ ಕಡೆ ಒಂದು 4 ಬೋಲ್ಟು, ಆ ಕಡೆ ಒಂದು 4. ಇದನ್ನು ಬಿಚ್ಚಬೇಕು ಇವಾಗಲ್ಲ, ನಾಳೆ ಕೆಲಸ ಮಾಡುವಾಗ ಬಿಚ್ತೀವಿ. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನಾನು ಲಾಂಬಿ ಎಲ್ಲ ತುಂಬಿದ್ದಾರೆ ನೋಡಿ, ಶೋ ಎಲ್ಲ ಫಿನಿಶಿಂಗ್ ಆಗೈತಿ ಇವಾಗ. ಡೋರ್ನು ಈ ಥರ ತುಂಬಿದ್ದಾರೆ, ಎಲ್ಲ ಕ್ಲೀನಾಗಿ ತೆಕ್ಕಿದ್ದಾರೆ ಇವಾಗ. ಇನ್ನು ಇದ್ರ ಮ್ಯಾಗ ಒಂದು ಥರ ಪೇಂಟ್ ಬರ್ತಾವೆ ವೈಟ್, ಅದ್ರ ಮ್ಯಾಗ ಮತ್ತೊಂದು ಥರ ಪೇಂಟ್. ಇವು ಒಂದು ಬಿಚ್ಚಬೇಕು, ಇವು ಬಿಚ್ತಾ ಇಲ್ಲ ಸರಿಯಾಗಿ, ಕಟ್ ಮಾಡ್ಬೇಕು ಮತ್ತೆ. ಒಂದು ಬಿಚ್ಚೈತಿ, ಇನ್ನೊಂದು ಬಿಚ್ತಾ ಇಲ್ಲ ನೋಡಿ. ಇವೆಲ್ಲ ಹೆಂಗದ ಹಳೆ ಜಂಗೈತೆ, ಹೊಸ ಹಾಕಿಸ್ಬೇಕಂತ.
और अच्छा डालता है, बारिश का समय है ना, नहीं डालेगा तो निकल जाएगा बाद में।
हाँ ओहो, ऐसा है ना, अभी बारिश तो चालू है ना।
अभी इसके ऊपर हम ऐसे डाल देंगे ना तो बाद में निकल जाएगा, बारिश का समय है ना।
हाँ हाँ हाँ
हाँ, इसलिए NCPS white है, NC का वाइट है, NC का PS white.
हाँ, ये रुकेगा नहीं, इधर थोड़ा लगाने को बोला था। ये
देखते हैं अभी लामी डालेंगे ना।
अंदर से डाल लो थोड़ा, अंदर बात सीधा कर लो, लांबी बाटा बार बैठेगा। अभी मैं उसको बात किया है, कल से नहीं आया तो काम नहीं किया तो गाड़ी इधर से निकलेगा बोला मैं।
हाँ, क्या बोला, क्या बोला, कब आ रहा है?
आज आएगा, थोड़ा हॉस्पिटल में गया है। ऐसे झूठ बोलता सच बोलता हमको क्या थोड़ी पता है उसके। ಬನ್ನಿ ಫ್ರೆಂಡ್ಸ್, ಇವಾಗ ಊಟ ಗೀಟ ಮಾಡ್ಕೊಂಡ್ ಬರೋಣ. ಇವರೇನಾದ್ರು ಕೆಲಸ ಮಾಡ್ತಾ ಇದ್ದಾರೆ. ಊಟ ಏನಪ್ಪ ಅಂದ್ರೆ ಫ್ರೈಡ್ ರೈಸ್ ತಿನ್ನಕತ್ತೀನಿ, ಯಾಕಂದ್ರೆ ಸ್ವಲ್ಪ ಲೇಟಾಗಿ ಬಂದಿನಿ. ಇವಾಗ ಟೈಮ್ ನೋಡಿದ್ರೆ 3:30 ಐತಿ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ಮತ್ತೇನು ಮಾಡಿದಾರಪ್ಪ ಅಂದ್ರೆ ಲಾಂಬಿ ಇದೆಲ್ಲ ಫಿನಿಶಿಂಗ್ ಮಾಡಿ ಪೇಂಟ್ ವೈಟ್ ಪ್ರೈಮರ್ ಹೊಡೆದು ಈ ಥರ ಹೊಡಿತಾರೆ ನೋಡಿ. ಇದನ್ನೆಲ್ಲ ಹೊರಗೆ ತಿಕ್ತಾರೆ, ಇನ್ನು ವಾಪಸ್ ನೀರು ಹಚ್ಚಿ ತಿಕ್ಕಿದಾಗ ಸ್ಮೂತ್ ಆಗುತ್ತೆಲ್ಲ. ಎಲ್ಲೆಲ್ಲಿ ಡೆಂತ್ ಐತಿ, ಎಲ್ಲಿ ಡ್ಯಾಮೇಜ್ ಐತಲ್ಲ, ಅದಕ್ಕೋಸ್ಕರ. ಈ ಕಡೆ ಸೇಮ್, ಈ ಕಡೆ ಇನ್ನೂ ಹಚ್ಚಿಲ್ಲ, ಹಚ್ಚಬೇಕು. ಇದ್ರ ಮೇಲೆ ಹಚ್ತಾರೆ. ಅಂದ್ರೆ ಇದು ಮಳೆ ಆದ್ರೆ ಜಾಸ್ತಿ ಇದಾಗುತ್ತಲ್ಲ, ಅದಕ್ಕೋಸ್ಕರ ಮಳೆ ಆದ್ರೆ ಏನಾಗಬಾರ್ದಂತ ಫಸ್ಟ್ ವೈಟ್ ಪ್ರೈಮರ್ ಹೊಡಿತಾರೆ. ಇದ್ರ ಮ್ಯಾಗ ಆಮೇಲೆ ಅವರು ಲಾಂಬಿ ಎಲ್ಲ ತಿಕ್ಕಿ ಸ್ಮೂತ್ ಮಾಡ್ತಾರೆ. ಕಂಟೈನರ್ ಮಾತ್ರ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದೊಂದು ಪೇಂಟ್ ಆದಮೇಲೆ ಎಲ್ಲ ಲುಕ್ ಚೇಂಜ್ ಆಗುತ್ತೆ. ಆಮೇಲೆ ಎಲ್ಲ ಗ್ಲಾಸು, ರಬ್ಬರು, ಸೀಟ್ ಗೀಟು ಎಲ್ಲ ಆಮೇಲೆ ಮಾಡಿಸ್ಬೇಕು. ಇವಾಗ ಮತ್ತೆ ಈ ಗಾಡಿ ಕಡೆ ಬಂದೀವಿ. ಈ ಗಾಡಿಯವರೆಲ್ಲ ಶೋ ಎಲ್ಲ ಕಟ್ ಮಾಡಿ ಮಾಡಿ ಜಾಯಿಂಟ್ ಮಾಡಕತ್ತಾರ. ಜಾಸ್ತಿ ಡ್ಯಾಮೇಜ್ ಆಗಿದ್ದು ತಿದ್ದಾಕ ಒಳಗೆ ತಿದ್ದಾಕ ಬರಂಗಿಲ್ಲಲ್ಲ, ಅವ್ರು ಹೊರಗಿಂದ ಕಟ್ ಮಾಡಿ ರೆಡಿ ಮಾಡ್ತಾರೆ ವಾಪಸ್. ಈ ಥರ ಗ್ಯಾಸ್ ವೆಲ್ಡಿಂಗ್ ಮಾಡ್ತಾರೆ ಹೊರಗಿಂದ ಕಟ್ ಮಾಡಿ. ಫ್ರೆಂಡ್ಸ್ ನೋಡಲ್ಲ, ಲಾಂಬಿ ಏನೋ ಕಲ್ಸಕತ್ತಾನ, ಇನ್ನೂ ತುಂಬುದೈತೆ ಲಾಂಬಿ, ಇದಕ್ಕೆ ಕಮ್ಮಿ ಆಗೈತಂತ. ಲಾಂಬಿ ಮಾತ್ರ ಜಬರ್ದಸ್ತ್ ತುಂಬಾಕತ್ತಾನ. ಒಂದು ಬಾಕ್ಸ್ ಖಾಲಿ ಮಾಡ್ಯಾನ, ಈಗ ಮತ್ತೊಂದು ಡಬ್ಬಿ ತೆಗ್ದಾನ.
Company baby.
Company baby ಏನ, ಹಾಂ ಬೇಬಿ ಕಂಪ್ನಿ ಲಾಂಬಿ ಅಂತ ನೋಡಿದ್ದು. ಮಿಕ್ಸ್ ಮಾಡಿ ಹೊಡ್ತಾ ಹೊಡೆದು ಬಿಟ್ರೆ ನೀಚಲ ಆಗುತ್ತೆ ಗಾಡಿಗೆಲ್ಲ. ಈಗ ಮೇಸ್ತ್ರಿ ಒಂದು ಕೆಲಸ ಮಾತ್ರ ಕರೆಕ್ಟಾಗಿ ಮಾಡಕತ್ತಾನ. ಪೇಂಟ್ರ್ ಚಲೋ ಸಿಕ್ಕನ, ಇಲ್ಲಾಂದ್ರೆ ಇವನೊಬ್ಬ ತಲೆ ತಿನ್ನೋ ಸಿಕ್ಕಿದ್ದೆ ಅಂದ್ರೆ ನಮ್ಗೆ ಮುಗಿದು ಹಾಕಿತ್ತೆ. ಐನಾ ಮೇಸ್ತ್ರಿ?
बराबर।
बराबर बोल रहे ना मैं?
बराबर। हमारा काम में कोई कमी है क्या?
नहीं नहीं, काम तो अच्छे कर रहा है ना। ये मिस्त्री अभी तक आया नहीं, गया।
वो
<laughs> कल से वो गाड़ी निकलेगा, हम लोग इधर से निकलेगा, वो गाड़ी को छोड़ देगा।
हाँ, दूसरे जगह दे दो।
वही तो रेडिएटर फिट करके निकल देगा।
आपका जो यूट्यूब पे पब्लिक लोग देखता है वो लोग कुछ बोलता नहीं है, शायर नहीं करता है कुछ कि ऐसा है वैसा है।
बोल रहे, मेरे कमेंट आया ना, गाड़ी निकालो, अच्छा नहीं करो तो गाड़ी निकाल लो उधर से, बोल रहे थे मेरे को।
हाँ, कमेंट में बोलता है कि दूसरे जगह लेके जाओ। हाँ बराबर।
कल से है ना, ये आने के बाद है ना, इसका गाली देने का पहले वीडियो बना के बात करने का है, ऐसा हो जाता बाद में।
आपका जितने लोग वीडियो देखता होगा वो भी सोचता होगा साला ये कहाँ जाकर के फंस गया है कुआं में।
<laughs> वही तो बोल रहे थे, अरे मुंबई जाके उधर ही फंसा दिया वो। नहीं, मेरे को ये क्या है, काम करने वाला आदमी मिलेगा ना, हम अच्छे से काम करा देगा। अभी तो काम करना आदमी ने तो अच्छा नहीं मिल रहा नहीं मेरे को। ये मिला है, मेरा दिमाग खराब कर रहा है अभी। ये करा तो ये गाड़ी निकल सकता था। ಫ್ರೆಂಡ್ಸ್, ಇವತ್ತಿನ ಕೆಲಸ ಅಂತೂ ಇಷ್ಟೆಲ್ಲ ಆಗಿದೆ ನೋಡು. ಎಲ್ಲ ಫಿನಿಶಿಂಗ್ ಲಾಂಬಿ ಎಲ್ಲ ತುಂಬಿದ್ದಾರೆ. ಡೋರ್ ಎಲ್ಲ ಸ್ಮೂತ್ ಆಗಿದೆ. ಮ್ಯಾಗಡೆ ಎಲ್ಲ ಲಾಂಬಿ ತುಂಬಿದ್ದಾರೆ, ಮುಂದ್ಗಡೆ ಎಲ್ಲ ಆಗಿದೆ ನೋಡಲ್ಲ. ಎಲ್ಲೆಲ್ಲಿ ಸ್ಕ್ರಾಚು ಕ್ರಚ್ಚು ಇರುತ್ತಲ್ಲ ಅದೆಲ್ಲ ತುಂಬಿದ್ದಾರೆ. ಈ ಕಡೆ ಈ ಕಡೆ ಫುಲ್ ಡೋರು ಇದು ಎಲ್ಲ ಆಗಿದೆ. ಇದು ಡೋರ್ ಎಲ್ಲ ಕಂಪ್ಲೀಟ್ ಆಗಿ ನೋಡು. ಪಟ್ಟಿ ಹೊಡೆದಿರಲ್ಲ ಅವರ ದಪ್ಪ ಆಗೈತೆ ನೋಡಿ, ತಳಗೆ ದಪ್ಪಗೆ ಮ್ಯಾಗ ತಳಗಾಗೈತಿ. ಏನು ಮಾಡೋದು, ಅವನ ಸಂಬಂಧ ಎಲ್ಲ ಮೇಸ್ತ್ರಿಯಿಂದ ಕಿತಾಪತಿ ಆಗಿದ್ದು. ಇರಲಿ, ಇವತ್ತಂತೂ ಕೆಲಸ ಮುಕ್ತಾಯ ಆಯಿತು. ಇಷ್ಟಂತೂ ಮಾಡ್ಯಾರ. ನಾಳೆ ವೈಟ್ ಪ್ರೈಮರ್ ಹೊಡೆದು ಇದ್ರ ಮ್ಯಾಗ ಪೇಂಟ್ ಹೊಡಿತೀನಿ ಅಂತ ಹೇಳ್ಯಾನ. ಆದಷ್ಟು ಈ ಕ್ಯಾಬಿನ್ ಕೆಲಸ ಇದು ಗಾಡಿದಂತೂ ಕಂಪ್ಲೀಟ್ ಮಾಡ್ತೀವಿ ಇನ್ನೊಂದು 2-3 ದಿನದಾಗ. ಆಮೇಲೆ ಸೈಡ್ ಹಚ್ಚಿ ವೈರಿಂಗು, ಗ್ಲಾಸು, ಒಳಗೆ ಡಿಸೈನಿಂಗ್ ಎಲ್ಲ ಚೇಂಜ್ ಮಾಡಿಸ್ಬೇಕಂತ ಮಾಡೀನಿ. ಏನಾಗತ್ತೆ ನೋಡ್ಬೇಕು. ಒಳಗೆ ಫೈಬರ್ ಐತಲ್ಲ, ಅದೆಲ್ಲ ಅದನ್ನೆಲ್ಲ ತೆಗಿಸಿ ಹೊಸದು ಹಾಕಿಸ್ಬೇಕಂತ ಮಾಡೀವಿ. ಈ ಗಾಡಿದಂತೂ ನಾಳೆ ಅವ ಬಂದು ಕೆಲಸ ಮಾಡಿದ್ರೆ ನಿಲ್ಲಿಸ್ತೀವಿ, ಇಲ್ಲಪ್ಪ ಅಂದ್ರೆ ಬೇರೆ ಕಡೆ ತೊಗೊಂಡು ಹೋಗ್ಬೇಕಂತ ಡಿಸಿಷನ್ ಮಾಡೀವಿ. ಇವಾಗ ಮಾತಾಡಿ ಅವಂಗೂ ಮಾತಾಡಿವಿ, ಬರ್ತೀನಿ ಅಂತ ಹೇಳೋಣ. ಬಂದ್ರೆ ಬರಲಿ, ಇಲ್ಲ ನಾಳೆಗೆ ಗಾಡಿ ರೇಡಿಯೇಟರ್ ಕುಂದ್ರಸ್ಕೊಂಡು ಚಲೋ ಮಾಡ್ಕೊಂಡು ಆ ಮೇಸ್ತ್ರಿ ಹೋಗಿಬಿಟ್ಟು ಬರ್ಬೇಕಂತ ಮಾಡೀವಿ ಅಲ್ಲೇ. ಇವಾಗ ಡಾಬಾಕ್ ಬಂದೀವಿ ಹೋಟೆಲಿಗೆ, ಇಲ್ಲೇ ಚಹಾ ಕುಡ್ಕೊಂಡು ಹೋಗ್ಬೇಕಂತಂದು. ಪಾರ್ಕಿಂಗ್ ಎಲ್ಲ ನೋಡಿಲ್ಲ, ಪಾರ್ಕಿಂಗ್ ಮಾಡ್ಬೇಕಂತ ಎಂತಿಂಥ ಕಲ್ಲು ಹಾಕಿ ಲೋಡ್ ಮಾಡತ್ತಾರ, ಗಟ್ಟಿ ಮಾಡ್ಬೇಕಂತಂದು. ಇಲ್ಲೇ ಮೊಬೈಲ್ ಒಂದು ಚಾರ್ಜ್ ಇಲ್ಲ, ಚಾರ್ಜಿಂಗ್ ಎಲ್ಲ ಮಾಡೋಣ. ಇವತ್ತಂತೂ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಂದರೆ ಕೆಲಸನ ಜಾಸ್ತಿ ಆಗ್ತಾ ಇಲ್ಲ, ಏನು ಮಾಡೋದು. ಇವ್ರು ಮಲ ಸಾಕ್ಯಾರ ನೋಡಿ, ಹೆಂಗದ ಮಲ ಮಲ ಸೈತಾರ ಇಲ್ಲೇ ಅದಾವ ಇವರು ರೋಡ್ ಮ್ಯಾಗ, ಇಲ್ಲೇ ಅಡ್ಡಾಡ್ತಾವ, ಇಲ್ಲೇ ಇರ್ತಾವ ಮಲ ಇವು.
ಡಿಫ್ರೆಂಟ್ ಐತಿ ಹೋಟೆಲ್. ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ಮಳೆ ಬರ್ತಾ ಇದೆ ಇಲ್ಲಿ. ಇವಾಗ ಇಲ್ಲೇ ಇದ್ದೆ ಡಾಬಾದಾಗ. ಬನ್ನಿ, ಇವಾಗ ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಕೂದಲ ನೋಡ್ರಿ ಹೆಂಗದಾವ, ಸ್ಟೈಲ್ ಆಗ್ಬಿಟ್ಟದ ನಮ್ದು. ಕಟಿಂಗ್ ಮಾಡಿಸಿಲ್ಲ, ಸೇವಿಂಗ್ ಮಾಡಿಸಿಲ್ಲ, ದೇವದಾಸ್ ಆಗ್ಬಿಡ್ತೀನಿ ಇನ್ನೊಂದಷ್ಟು ದಿನ ಬಿಟ್ರೆ. ಇವತ್ತು ನೈಟ್ ಊಟ ಅಂಡ ಕರಿ, ತಂದೂರಿ ರೊಟ್ಟಿ. ಇಲ್ಲೇ ಡಾಬಾದಾಗ ಊಟ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ಆ ಹೋಟೆಲಿಗೆ ಹೋಗ್ಬೇಕಿತ್ತು, ಬಟ್ ಮಳೆ ಸಿಕ್ಕಾಪಟ್ಟೆ ಆಗ್ತಾಯಿದೆ, ಅದಕ್ಕೋಸ್ಕರ ಇಲ್ಲೇ ಊಟ ಮಾಡ್ತಾಯಿದ್ದೀನಿ ಇವತ್ತೊಂದು ದಿವಸ. ಫ್ರೆಂಡ್ಸ್, ಫೈನಲಿಗೆ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಹೊಡ್ಯಾಕತೈತಿ. ಅಲ್ಲಿದ್ರ ಇಲ್ಲಿ ಬರ್ಬೇಕಾರೆ ಎಷ್ಟು 11:30 ಆಯಿತು. ಒಂದು ತಾಸು ಅಲ್ಲೇ ಕುಂತು ಕುಂತು ಊಟ ಗೀಟ ಎಲ್ಲ ಮಾಡಿ ಒಂದು ತಾಸು ಕುಂತೆ. ಕೊನೆಗೂ ತೋರ್ಸ್ಕೊಂಡು ಬಂದೀನಿ. ಇವಾಗ ತೋರ್ಸ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಬರ್ರಿ, ನಮ್ಮ ಗಾಡ್ಯಾಗ ಫ್ಯಾನ್ ಹಾಕಿದ್ದೆ, ಇವಾಗ ಕರೆಂಟ್ ಎಲ್ಲ ವೈರೆಲ್ಲ ಸುಚ್ಚಿ ಮೊದ್ಲೇಕೆಲ್ಲ ಆರಿಸ್ಕೊಂಡು ಕೂದ್ ನೋಡಿ ಎಲ್ಲ ತಪ್ಪ ತಪ್ಪನಾಗತ್ತು. ಫ್ರೆಂಡ್ಸ್, ಇವತ್ತೊಂದು ರಿಯಾಲಿಟಿ ನೋಡ್ರಿ, ಈಗ ಎಲ್ಲ ಮಳೆ ಬರ್ತಾ ಇದೆ, ಒಳಗಡೆ ನೀರು ಬರ್ತಾ ಇದೆ. ನಾನು ಮಲಗೋದು ಇಲ್ಲಿ. ಹೆಂಗಿದೆ ನೋಡಿ ನಮ್ದು ಮಲಗೋ ಪ್ಲೇಸ್, ಒಂಥರ ಡಿಫ್ರೆಂಟ್ ಐತಲ್ಲ. ಈ ಮಚ್ಚರ್ದಾನಿ ಕಟ್ಟೆ ನೀರು ಸಿಡಿಯೋದ್ರ ಸಂಬಂಧ ಬೆಡ್ಶೀಟ್ ಅಂತ ತಗೊಂಡ್ ಬಂದಿಲ್ಲ. ನಾ ಏನೋ ಮಳೆ ಆಗಲ್ಲ ಅಂತ ತಿಳ್ಕೊಂಡಿದ್ದೆ, ಈ ತರ ಮಳೆ ಆಗ್ತೈತೆ ಅಂತ ಗೊತ್ತಿದ್ರ ನಾ ಇಲ್ಲಿ ಇರ್ತಿದ್ದಿಲ್ಲ. ಇವಾಗ ಇದ್ಬಿಟ್ಟೇನಿ, ಏನ್ ಮಾಡಕ್ ಬರಂಗಿಲ್ಲ. ಟೈಮ್ ಹೆಂಗ್ ಬರುತ್ತೆ ಹಂಗೆ ಹೋಗ್ಬೇಕು ನಾನು ಇವಾಗ ಅಷ್ಟೇ. ಅದ್ರಾಗ ಇಷ್ಟು ದಿನ ಬ್ಯಾಸ್ಗೆ ಜಳ ಹೊಡಿತಿದ್ದಂತ ಫ್ಯಾನ್ ಹಾಕೊಂತಿದ್ದೆ, ಇವಾಗ ಚಳಿ ಆಗ್ತಾ ಇದೆ. ಈ ಫ್ಯಾನ್ ಆಫ್ ಮಾಡಕ್ಕೂ ಆಗ್ತಾ ಇಲ್ಲ ನಂಗೆ. ಯಾಕಪ್ಪ ಅಂದ್ರ ಇದು ಅಲ್ಲಿ ಹೋಗಿ ಆಫ್ ಮಾಡ್ಬೇಕು ನಾನು. ಅದ್ರ ಮಳೆ ಸುಚ್ಚಿದೆ ಎಲ್ಲ ಬೋರ್ಡ್, ಕರೆಂಟ್ ಯಾಕೆ ಬೇಕಪ್ಪ ಹುಷಾ ಬರೀ ಅಂತಂದು ಅಲ್ಲಿ ಹೋಗಾಕತ್ತಿಲ್ಲ ನಾನು. ಫುಲ್ ಎಲ್ಲ ನೀರಿದೆ ಅಲ್ಲೆಲ್ಲ ಆಜು ಬಾಜು. ಹೆಚ್ಚು ಕಮ್ಮಿ ಶಾಕ್ ಗೀಕ್ ಹೊಡೆದ್ರ ಬೇಡಪ್ಪ ಅಂತಂದು ಇಲ್ಲೇ ಮಲ್ಕೊಳತ್ತೀನಿ. ಇವತ್ತು ಮಲ್ಕೊಳೋದು ಡೌಟ್ ನಾನು. ಯಾಕಪ್ಪ ಅಂದ್ರ ನೀರ್ ಹಂಗ ಸಿಡಿತಾ ಇದೆ. ರೂಮಿಗೆ ಹೋಗಿದ್ರೆ ಎಷ್ಟೋ ಬೆಟರ್ ಇತ್ತು. ಇಲ್ಲಿ ಇದ್ದಿದ್ದಕ್ಕ ಅನುಭವಿಸ್ಬೇಕು ಇವಾಗ. ಏನ್ ಮಾಡಕ್ ಬರಲ್ಲ, ಎಲ್ಲದಕ್ಕೂ ಕಮಿಟ್ಮೆಂಟ್ ಆಗ್ಬೇಕು ನಾನು. ಕಮಿಟ್ಮೆಂಟ್ ಆಗ್ಲಿಕ್ಕೆ ಅಂದ್ರೆ ನಡೆಯಂಗಿಲ್ಲ. ಯಾಕಂದ್ರ ಸಮಯ ಸಂದರ್ಭ ಯಾವಾಗಲೂ ಒಂದೇ ಥರ ಇರಂಗಿಲ್ಲ. ಎಲ್ಲಾನು ಒಂದೊಂದು ಟೈಮ್ ಬರುತ್ತೆ, ಎಲ್ಲಾನು ಫೇಸ್ ಮಾಡ್ಬೇಕು, ನಾವು ರೆಡಿ ಇರ್ಬೇಕು. ನಾವು ಅದಕ್ಕೆ ನಾವು ಎಲ್ಲದಕ್ಕೂ ಅನುಕೂಲ ಇರ್ಬೇಕಂದ್ರೆ ಎಲ್ಲ ಥರ ಯಾವಾಗಲೂ ಅನುಕೂಲ ಸಿಗಂಗಿಲ್ಲ. ಕೆಲವೊಂದು ಟೈಮ್ನಾಗೂ ಈ ಥರ ಎಲ್ಲ ಇರ್ತಾವೆ. ಅದಕ್ಕೆಲ್ಲ ನಾವು ಗಟ್ಟಿಯಾಗಿ ನಿಂತ್ರೆ ಎಲ್ಲದಕ್ಕೂ ಸಕ್ಸಸ್ ಆಗುತ್ತೆ. ಸೊ ಫ್ರೆಂಡ್ಸ್, ಗುಡ್ ನೈಟ್. ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.